ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ, ಭೂಯೋ ಭೂಯೋ ನಮಾಮ್ಯಹಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಮೊದಲು ಕೈಯಲ್ಲಿ ಬಳಪ ಹಿಡಿಸಿ ಅಕ್ಷರ ಮೂಡಿಸಿ ಇವತ್ತು ನಿಮ್ಮ ಮುಂದೆ ನಿಲ್ಲುವಂತಹ ಸಾಮರ್ಥ್ಯವನ್ನು ಕೊಟ್ಟಂಥ ನನ್ನ ತಂದೆ ತಾಯಿಗಳಿಗೆ ನಾನು ನಮಸ್ಕಾರವನ್ನು ಮಾಡ್ತಾಯಿದ್ದೇನೆ. ಆನಂತರ ಎಷ್ಟು ಜನ ಗುರುಗಳಾಗಿ ಹೋದರೋ ಗೊತ್ತಿಲ್ಲ, ಆದರೆ ಇಂದಿನ ಸಭೆಗೆ ನನ್ನನ್ನು ಕರೆಸೋದಕ್ಕೆ ಕಾರಣವಾಗಿರ್ತಕ್ಕಂತಹ ವಿದ್ಯಾದಾತ ಗುರುಗಳಿಗೆ ವಿಶೇಷವಾಗಿ ನಾನು ವಂದಿಸ್ತೇನೆ. ವೇದ ಶಿವ ಶಿವೋ ವೇದ ವೇದಾಧ್ಯಾಯಿ ಸದಾಶಿವ. ಇಂಥ ಮಕ್ಕಳನ್ನು ಪಡೆಯೋದಕ್ಕೆ ಎಷ್ಟು ಜನ್ಮದ ಪುಣ್ಯವನ್ನು ಪಡೆದಿರ್ತಾರೆ ಆ ತಂದೆ ತಾಯಂದಿರು. ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾ? ಲಕ್ಷಕ್ಕೋ 10 ಲಕ್ಷಕ್ಕೋ ಒಬ್ಬರು ಇದನ್ನು ಮಾಡ್ತಾರೆ. 7.25 ಕೋಟಿ ಜನಸಂಖ್ಯೆ ನಮ್ಮ ಕರ್ನಾಟಕದಲ್ಲಿ. ಅದರಲ್ಲಿ ನಾನು ಹೇಳ್ತಾ ಇರ್ತೇನೆ, 15 ಜನ ಅಂದ 16 ಜನ ಅಗ್ನಿಹೋತ್ರಿಗಳಿದ್ದಾರೆ ಅಂಥೇಳಿ. ಹಾಗೆ ಎಷ್ಟು ಗುರುಕುಲಗಳಿದೆಯೋ ಅಲ್ಲಲ್ಲಿ 4-6 ಮಕ್ಕಳನ್ನು ನಮ್ಮ ವೇದಾಧ್ಯಯನಕ್ಕೆ ಅಂತ ಬಿಟ್ಟಿದ್ದೇವೆ. ನಮ್ಮ ವಿದ್ಯಾಭ್ಯಾಸವನ್ನು ಬಿಡೋದಕ್ಕೆ ನಮಗೆ ತುಂಬ ಅಂಜಿಕೆ. ಬ್ರಿಟಿಷರ ಶಕ್ತಿ ಎಷ್ಟಿದೆ ನೋಡಿ. ಅವರ ಶಾಲೆಗೆ ಒಂದು ದಿವಸ ತಪ್ಪಿಸ್ಬಿಟ್ರೆ ಆ ತಂದೆ ತಾಯಿಗಳಿಗೆ ಶಿಕ್ಷೆ ಅಲ್ಲಿಂದ ಕಾದಿರತ್ತೆ. ಆ ಪೇರೆಂಟ್ ಕರೀರಿ ಅಂತ ವಾಚಾಮಗೋಚರವಾಗಿ ಬೈತಾರೆ. ಬೈಸ್ಕೊಂಡ್ಬಿಟ್ಟು ತಲೆ ತಗ್ಗಿಸ್ಕೊಂಡು ವಾಪಸ್ ಬರ್ತೇವೆ. ಆದರೆ ನಿಮ್ಮ ಮಗು ಏನ್ರಿ ಸಂಧ್ಯಾ ವಂದನೆ ಬರಲ್ಲಲ್ರಿ, ಗಾಯತ್ರಿ ಬರಲ್ವಲ್ರಿ ಅಂತ, ಅಯ್ಯೋ ಪಾಪ ಅದು ಪುರುಸತ್ತೆ ಇಲ್ಲ ರೀ, ಹೋಮ್ವರ್ಕು ಹೋಮ್ವರ್ಕು ಪಾಪ, ಸಂಧ್ಯಾ ವಂದನೆ ಅಂತೆ ಗಾಯತ್ರಿ ಅಂತೆ ಅವರ ಅಪ್ಪನಿಗೆ ಬರೋಲ್ಲ ಅಂಥೇಳಿ ಇಂಥ ಪಾಪ ಹೆಂಡತಿ ಆದವಳು ತನ್ನ ಗಂಡನಿಗೆ ಇಟ್ಟು ಆ ಮಗುವನ್ನು ಸಂರಕ್ಷಣೆ ಮಾಡುವಂಥ ಕಾಲ ಇದು. ಆಶ್ಚರ್ಯ ಆಗತ್ತೆ. ನಿಜವಾಗಿ ವೇದಾಧ್ಯಯನವನ್ನು ಮಾಡಬೇಕಾಗಿರೋನು ಜಾಯಮಾನೋ ವೈ ಬ್ರಾಹ್ಮಣ ಸ್ತ್ರೀಭಿರ್ಋಣವಾ ಜಾಯತೆ, ಶುರು ವೇದದಲ್ಲೇ ಹೇಳಿ ಮೂರು ಹುಟ್ಟಿದ್ದಂಗೆ ಮೂರು ಋಣ ತಗೊಂಡೇ ಬರ್ತೇವೆ ನಾವು. ದೇವಋಣ, ಋಷಿ ಋಣ, ಪಿತೃಋಣ. ದೇವಋಣ ಯಜ್ಞಯಾಗಾದಿಗಳಿಂದ ದೇವಋಣ ತೀರುತ್ತೆ. ಆ ಯಜ್ಞಯಾಗಾದಿಗಳಿಗೆ ಮತ್ತೆ ಯಥಾಪ್ರಕಾರ ಇದು ಬೇಕೇ ಬೇಕಲ್ಲ.
ಯಾರೋ ಯಜ್ಞ ಮಾಡಲಿ, ಸುಮ್ಮನೆ ಬೇಕಾದರೂ ಒಂದು ಸುತ್ತ ಹರಿದ್ಬಿಟ್ಟು ರಕ್ಷೆ ಇಟ್ಕೊಂಡು ಹೋಗ್ಬಿಡೋಣ ಅಂತಂದರೆ ಆಗೋದಿಲ್ಲ. ನಿಮ್ಮ ಪಾತ್ರ ಏನು ಅದರಲ್ಲಿ? ಅಲ್ಲಿ ಆ ಮಕ್ಕಳು ವೇದಾಧ್ಯಯನವನ್ನು ಮಾಡಿ ಋಗ್ವೇದೇನ ಹೋತಾ ಭವತಿ, ನೋಡಿ ನಮ್ಮ ಅಗ್ನಿ ಶ್ರೌತದ ಪ್ರಯೋಗಗಳನ್ನು. ಯಜುರ್ವೇದೇನ ಆಧ್ವರ್ಯು ಸಾಮೇನೋದ್ಗಾತ ಸರ್ವೈರ್ ಬ್ರಹ್ಮ. ಈ ನಾಲ್ಕು ವೇದಗಳ ಜ್ಞಾನ ಇದ್ರೇ ಆ ಶ್ರೌತ ಕರ್ಮಗಳು, ದೇವತಾ ಕಾರ್ಯಗಳೆಲ್ಲ ನಡೀತಾ ಹೋಗುತ್ತೆ. ಇಲ್ಲಾಂದರೆ ಹೇಗಾಗತ್ತೆ? ಋಷಿ ಋಣ ತೀರೋದೇ ಪರಂಪರೆಯಿಂದ ಬಂದಿರತಕ್ಕಂತಹ ಗಾಯತ್ರಿ ಅನುಷ್ಠಾನ ಹಾಗೂ ವೇದಗಳನ್ನು ಅಧ್ಯಯನ ಮಾಡೋದು. ಎಲ್ಲೆಲ್ಲಿ ಹೋಗಿ ನೀವು ನಮ್ಮ ವೇದಗಳನ್ನು, ನಮ್ಮ ಸಂಸ್ಕೃತಿಯನ್ನು ಬಿಟ್ಟಿಲ್ಲ ರೀ, ಬಿಟ್ಟಿಲ್ಲ. ಗುರುಗಳ ಸನ್ನಿಧಿ, ಗುರುಗಳು ನೋಡಿದ ತಕ್ಷಣ ನನಗೆ ರಾಮಾಯಣ ನೆನಪಾಗತ್ತೆ. ರಾಮಲಕ್ಷ್ಮಣರು ಜಟಾಧಾರಿಗಳಾಗಿ ಕೈಯಲ್ಲಿ ಬಿಲ್ಲು ಬಾಣ ಹಿಡ್ಕೊಂಡು ಬಂದರು. ಬಂದ ಕೂಡಲೇ ಸುಗ್ರೀವ ದೂರದಿಂದ ನೋಡ್ದ, ಬಂದ ವಾಲಿ ಅಂತ ಹೇಳಿ ಹೆದರಿ ಅಲ್ಲಿಂದ ಕೊಂಬೆಯಿಂದ ಕೊಂಬೆಗೆ ಹಾರೋದಕ್ಕೆ ಶುರು ಮಾಡಿಬಿಟ್ಟ. ಆಂಜನೇಯ ಸ್ವಾಮಿ ನೋಡ್ದ, ಮಹಾರಾಜ ಏನು ಮಂಗಂತರ ಮಾಡ್ತೀಯ ಅಂತ. ಹೌದು, ನಾನು ದೊಡ್ಡ ಮಂಗ, ಏನೀಗ ನಾನು? ಹಂಗಲ್ಲ, ಯಾರು ಬಂದಿರೋದು ನೋಡೋಣ, ವಾಲಿ ಕಡೆಯವರಾದರೆ ನಾವು ಅಡಕ್ಕೊಳ್ಳೋಣ, ಇಲ್ಲಿಗೆ ಬರೋಲ್ಲ ಮತಂಗಾಶ್ರಮಕ್ಕೆ. ಹಾಗೆ ತಾನೇ ಹೊರಟ ಆಂಜನೇಯ, ಹೋಗು, ಅವರು ಹೆದರಿಕೆ ಇಲ್ಲ ಅನ್ನೋರಾದರೆ ನನಗೆ ಸಂಜ್ಞೆ ಮಾಡು, ಇಲ್ಲ ಅಂದರೆ ಹೀಗನ್ನು ನಾನು ಮತ್ತೆ ಹಾರು ಹೋಗ್ಬಿಡ್ತೀನಿ ಬೇರೆ ಕಡೆಗೆ. ಆಂಜನೇಯ ಸ್ವಾಮಿ ಭಿಕ್ಷು ರೂಪದಲ್ಲಿ ಬಂದ, ಮಾತನಾಡಿಸ್ತಾನೆ ರಾಮಾದಿಗಳನ್ನು. ನಿಮ್ಮನ್ನು ನೋಡಿದರೆ ಇಡೀ ಭೂಮಿಯ ಅಲಂಕಾರವೇ ಅನ್ನಿಸ್ತಾ ಇದೆ, ಚಂದ್ರ ಸೂರ್ಯರೇ ಇಳಿದು ಬಂದಿದ್ದೀರಾ, ನೀವು ಯಾರು, ಯಾವ ದೇಶದ ರಾಜರು, ಇಂಥ ಒಂದು ತೇಜಸ್ಸು, ಕೈಯಲ್ಲಿ ಬಿಲ್ಲಿದೆ, ಜಟಾಧಾರಿಗಳಾಗಿದ್ದೀರಿ, ಯಾರು, ನಾವು ಮಾತಾಡಿ, ನನ್ನ ಮಾತಿಗೆ ಉತ್ತರ ಕೊಡಿ ಅಂದಾಗ ರಾಮ ಕೇಳ್ತಾನಂತೆ, ಲಕ್ಷ್ಮಣ ಕೇಳು ಒಂದ್ಸರಿ ಅವನು ಯಾರು ಅಂತ. ಸಾಮಾನ್ಯ ಅಲ್ಲ. ನ ಕಿಂಚಿದ ಅಪಶಬ್ದಿತಂ, ಇಷ್ಟು ಹೊತ್ತು ಮಾತನಾಡಿದರೆ ಒಂದು ಒಂದು ಅಪಶಬ್ದ ಬರಲಿಲ್ಲ. ನಾರ್ಗ್ವೇದ ವಿನೀತಸ್ಯ ನಾ ಸಾಮವೇದ ವಿದುಷಃ ನಾಯಜುರ್ವೇದಧಾರಿಣಃ ವಕ್ತುಮೇವಂ ಏವಂ ಪ್ರಭಾಷಿತು. ಹೀಗೆ ಹೇಳೋದಕ್ಕೆ ಯಾರ ಕೈಯಿಂದೂ ಸಾಧ್ಯ ಇಲ್ಲ, ಕೇಳೋ ಮಹಾರಾಯ ಯಾರು ಅಂತ ಹೇಳಿ ಅಂತ. ಋಗ್ಯಜು ಸಾಮ ಸಮಸ್ತ ವ್ಯಾಕರಣಾದಿ ಶಾಸ್ತ್ರಗಳನ್ನು ಓದಿರ್ತಕ್ಕಂಥವ್ರು ಎಂಥ ಪರಿಶುದ್ಧವಾದ ಭಾಷೆಯನ್ನು ಮಾತನಾಡ್ತಾರೋ ಅಂಥ ಭಾಷೆಯನ್ನು ಇವನು ಮಾತನಾಡ್ತಾ ಇದ್ದಾನೆ. ಲಕ್ಷ್ಮಣ ಕೇಳಪ್ಪ ಮಹಾನುಭಾವ ಯಾರು ಅಂತ. ಸರ್ಟಿಫಿಕೇಟ್ ಕೊಟ್ಟವನು ಯಾರು ಗೊತ್ತಾ? ಸಾಮಾನ್ಯರಲ್ಲ, ಕೊಟ್ಟವರು ರಾಮಚಂದ್ರ. ಆ ರಾಮಚಂದ್ರನ ಮಹಿಮೆ ಎಷ್ಟು ದೊಡ್ಡದು ಅಂದರೆ, ನಾವು ನೀವಲ್ಲ ವಿಷ್ಣುಗುಪ್ತ ವಿದ್ಯಾಪೀಠಕ್ಕೆ ಬರಬೇಕು, ಶಿವ ಗುರುಕುಲದಲ್ಲಿ ಅಧ್ಯಯನ ಮಾಡಬೇಕು, ಗುರುಗಳು ಇಂಥ ಸರ್ಟಿಫಿಕೇಟ್ ಕೊಡಬೇಕು, ತೊಗೊಂಡು ಹೋಗಬೇಕು ಅಲ್ಲ. ವಿಶ್ವಾಮಿತ್ರ ಯೂನಿವರ್ಸಿಟಿ ರಾಮನ ಹತ್ರ ಬಂದಿದೆ ಸಮಸ್ತ ವಿದ್ಯೆಯನ್ನು ಕಲಿಸೋದಕ್ಕೆ. ರಾಮ ಎಷ್ಟು ದೊಡ್ಡವನು ನೋಡಿ. ರಾಮ ಹೋಗಲಿಲ್ಲ ಯಾವ ಪದವಿ ತಗೊಂಡ್ಬಿಟ್ಟು.
ಪದವಿ ಕೊಡಿನ ಕೇಳಲಿಲ್ಲ. ಸಾಕ್ಷಾತ್ತಾಗಿ ವಿಶ್ವಾಮಿತ್ರರು ಬಂದು ವಸಿಷ್ಠರು ಹೇಳ್ತಾರೆ, ಸಾಮಾನ್ಯ ಎಲ್ಲ ಬಂದಿರೋನು ಎಷ್ಟು ವಿದ್ಯೆಗಳು, ಎಷ್ಟು ಶಸ್ತ್ರ, ಎಷ್ಟು ಶಾಸ್ತ್ರ ಎಲ್ಲ ಇವನಲ್ಲಿದೆ, ಹಾಳಾಗಿ ಹೋಗ್ಬಿಡುತ್ತೆ, ಕಳಿಸು ರಾಮನ್ನ. ರಾಮಲಕ್ಷ್ಮಣರನ್ನು ಆಮೇಲೆ ಕಳಿಸ್ತಾನೆ. ಬಲ ಅತಿ ಬಲ, ಯಾವ ಯಾವ ವಿದ್ಯೆ ಇದೆಯೋ ಎಲ್ಲವನ್ನೂ ಧಾರೆ ಎರಿತಾರೆ. ಎಲ್ಲ ವಿದ್ಯೆಗಳು, ಎಲ್ಲ ಕಥೆಗಳು ಎಲ್ಲವನ್ನೂ ಹೇಳಿದಂತಹ ವಿಶ್ವಾಮಿತ್ರರು, ರಾಮ ಇನ್ನು ನನ್ನ ಕೆಲಸ ಮುಗೀತಪ್ಪ, ಎಲ್ಲ ನನ್ನಲ್ಲೇ ನನ್ನ ತಲೆ ಭಾರ ಆಗಿ ಹೋಗಿತ್ತು ಅಂತೇಳಿ. ಹಾಗೆ ಒಂದು ವಿಶ್ವವಿದ್ಯಾನಿಲಯ ರಾಮನ ಹತ್ರ ಬಂದಿದೆ. ಆ ರಾಮ ಆಂಜನೇಯನಿಗೆ ಪ್ರಶಸ್ತಿಯನ್ನು ಕೊಡ್ತಾನೆ. ಆಂಜನೇಯ ಎಷ್ಟು ದೊಡ್ಡವನು, ಋಗ್ಯಜು ಸಾಮಾದಿಗಳನ್ನು ಕಲಿತಂತಹವನು ಹೇಗೆ ಮಾತನಾಡಬಹುದು, ವ್ಯಾಕರಣಾದಿ ಶಾಸ್ತ್ರಗಳನ್ನು ಕಲಿತವನು ಹೇಗೆ ಮಾತನಾಡಬಹುದು, ಹಾಗೆ ಮಾತನಾಡ್ತಾ ಇದ್ದಾನೆ ಅಂತ ಹೇಳಿ ರಾಮ ಒಂದು ಪ್ರಶಸ್ತಿಯನ್ನು ಕೊಡ್ತಾನೆ ಆಂಜನೇಯನಿಗೆ. ಬಹಳ ದೊಡ್ಡ ವಿದ್ವಾಂಸರು. ಇದೇ ತರಹ ಒಳ್ಳೆಯ ಇನ್ನೂ ಒಳ್ಳೆಯ ಶಾಲನ್ನು ಹೊದ್ಕೊಂಡು ಒಂದು ಮರಳುಗಾಡಿನಲ್ಲಿ ಹೋಗ್ತಾ ಇದ್ರು. ದೂರ ಊರು, ತುಂಬ ಬಿಸಿಲೇ ಇರ್ತು. 4 ವೇದಗಳು ಅವರ ತಲೆಯಲ್ಲಿದೆ. ತುಂಬ ಬಾಯಾರ್ಬಿಟ್ರು, ಏನು ಮಾಡೋದು, ಎಲ್ಲಿದೆ ನೀರು ಅಂತ. ತುಂಬ ಹತ್ತಿರದಲ್ಲಿ ಒಂದು ಗುಡಿಸಲು ಕಾಣಿಸ್ತು. ಆ ಗುಡಿಸಲು ಹತ್ತಿರ ಹೋದರು. ತುಂಬ ವಯಸ್ಸಾದಂತಹ ವೃದ್ಧರು ಕೂತಿದ್ದರು. ಆ ವೃದ್ಧರ ಹತ್ರ ಹೋಗಿ, ಮಾಸ್ಮ್ರೆ ನೀರು ಬೇಕು ನನಗೆ, ಒಂದು ತಂಬಿಗೆಯನ್ನು ಕೊಟ್ಟು ಅಲ್ಲಿದೆ ಬಾವಿ ತಗೊಳ್ಳಿ ಅಂದರು. ಹೋಗಿ ನೋಡ್ತಾರೆ, ಬಾವಿ ಏನಿದೆ, ಬಾವಿ ಇದೆ ಅಷ್ಟೇ, ನೀರು ಒಂದಿಲ್ಲ ಅದರಲ್ಲಿ. ಆ ಕ್ಷಣ, ಸ್ವಾಮಿ ನೀರಿಲ್ಲ ಅಂದಿದ್ರೆ ಮುಂದಕ್ಕೆ ಹೋಗ್ತಿದ್ನಲ್ಲ. ಅಯ್ಯಯ್ಯೋ, ಯಾಕೆ ಏನಾಯಿತು? ಒಳ್ಳೆ ಅಧ್ಯಯನ ಸಂಪನ್ನರಲ್ವೇ, ಒಂದು ಸಾರಿ ವರುಣ ಮಂತ್ರವನ್ನು ಜಪ ಮಾಡಬಹುದಲ್ವಾ ಅಂದರು. ಒಂದು ಸಾರಿ ಏನೋ 108 ಆಯಿತು, ನೀರು ಬರಲಿಲ್ಲ. ಆ ಕ್ಷಣ ಯಾಕೋ ಬರಲಿಲ್ಲ ಅಂತ ಅವರೇ ಬಂದರು. ಕಣ್ಣು ಮುಚ್ಚಿ ಏಕಾಗ್ರತೆಯಿಂದ ಒಂದು 2-3 ನಿಮಿಷಗಳ ಕಾಲ ವರುಣನನ್ನು ಪ್ರಾರ್ಥನೆ ಮಾಡಿದರೆ ಎಲ್ಲಿತ್ತೋ ಪಾತಾಳ ಗಂಗೆ ಬರುಬರು ಬರುಬರು ಮೇಲಕ್ಕೆ ಬಂದಳು. ತುಂಬಿಕೊಳ್ಳಿ ಸ್ವಾಮಿ. ತುಂಬಿಕೊಂಡು ನೀರು ಕುಡಿದ್ರು, ಅವ್ರ ಕಾಲನ್ನು ಹಿಡಿದರು. ನನಗೆ ಬರದೇ ಇರೋ ಶಕ್ತಿ ನಿಮಗೆ ಯಾಕೆ ಬಂತು ಅಂಥೇಳಿ ನಮ್ಮ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ದೇನೆ. ಇಲ್ಲೊಂದು ಸರ್ಟಿಫಿಕೇಟ್ ಸಿಕ್ತು, ಮೂಲ ಆಯಿತು, ಓದೋಕೆ ಬಂತು, ಮುಂದೇನು? ಹಾಗೆ ನಿಮ್ಮಂಥ ಸರ್ಟಿಫೈಡ್ ವಿದ್ವಾಂಸ ಅಷ್ಟೇ ನಾನು, ನಿಜವಾದ ವಿದ್ವಾಂಸನಲ್ಲ. ನಿಜವಾದ ವಿದ್ವಾಂಸನಿಗೆ ಮಾತಾಡೋದೇ ಇಲ್ಲ, ಅವನು ಸಾಧನೆ ಮಾಡ್ತಾನೆ. ನಮಗೆ ಸಾಧನೆ ಇಲ್ಲ, ಮಾತಾಡೋಕೆ ಬರುತ್ತೆ. ಆ ಕ್ಷಣ ಕಾಲು ಹಿಡ್ಕೊಂಡ್ರೆ ಅವ್ರು ಹೇಳ್ತಾರೆ, ಸ್ವಾಮಿ ಎಷ್ಟಾಗಿದೆ ವೇದ ನಿಮಗೆ ಅಂತ. 82 ಪ್ರಶ್ನ ಯಜುರ್ವೇದ, ಹೊತ್ತುಮಂಡಲ, ಋಗ್ವೇದ, ಸಾಮ, ಅಥರ್ವ 4ರಲ್ಲೂ ಗತಿ ಇದೆ, ಆದರೆ ನಿಮ್ಮ ಶಕ್ತಿ ನನಗಿಲ್ವಲ್ಲ ಅಂತ. ಏನೋಪ್ಪ, ನನಗಾಗಲೇ ಜೀರ್ಣವಾಗಿ ಹೋಗಿದೆ ಶರೀರ, ನಾನು ಕಲ್ತಿರೋದು ಎಲ್ಲೋ ಒಂದು ಸ್ವಲ್ಪ ಅಷ್ಟೇನೆ ಅಂತ.
ಆದರೆ ನೀವು ಹೇಳಿದ ತಕ್ಷಣ ವರುಣ ಯಾಕೆ ಬಂದು ಮಾತು ಕೇಳ್ದ? ಒಂದೊಂದು ಮಂತ್ರವನ್ನು 27,000 ಬಾರಿ ಹೇಳ್ತೇನಪ್ಪ, ಆ ದೇವರು ಬಂದು ಕೇಳ್ತಾನೆ ನಮ್ಮ ಮಾತನ್ನು ಅಂತ. ಏನು ಮಾಡಬೇಕು 82 ಪ್ರಶ್ನೆ ಇಟ್ಕೊಂಡು ಅಂತ? ಮೊದಲು 82 ಪ್ರಶ್ನೆ ಹೇಳಬೇಕು. ಆದರೆ ಒಂದೊಂದು ಮಂತ್ರಕ್ಕೂ ಆ ದೇವತೆ ನಾವು ಕರೆದಾಗ ಬರೋ ಹಾಗಿದ್ದರೆ ಆ ಮಂತ್ರಕ್ಕೆ ಆ ಶಕ್ತಿ. ಹೋಗ್ತೇವೆ ಬೆಂಗಳೂರಿನಲ್ಲಿ ನೋಡಬೇಕು, ಬೆಳಗ್ಗೆ 4:30 ಎದ್ದರೆ ತಮ್ಮ ಸಂಧ್ಯಾ ವಂದನೆಯನ್ನು ಪಕ್ಕದ ಮನೆಯವರಿಗೆ ಹೊತ್ತು ಒಂಚೂರು ನಾನು ಸಂಧ್ಯಾ ವಂದನೆ ಮಾಡು, ತುಂಬ ಅರ್ಜೆಂಟ್ ಕೆಲಸ ಇದೆ. ಒಂದು ಮನೆಯಲ್ಲಿ ಶ್ರಾದ್ದ ಮಾಡಿಸ್ತಾನೆ, ಒಂದು ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡ್ತಾನೆ, ಇನ್ನೊಂದು ಮನೇಲಿ ಏನೋ ಒಂದು ಮಾಡ್ತಾನೆ, ಶ್ರಾದ್ದದ ಊಟನೂ ಮಾಡಿಸ್ಕೊಂಡು ಸಾಯಂಕಾಲ ಉದಕ್ಷಾಂತಿ ಹೋಗಿರ್ತಾನೆ. ಏನು ಮಮ್ಮ ದುಡಿಬೇಕು ದುಡಿಬೇಕು ದುಡಿಬೇಕು. ತುಂಬ ದುಡಿದ್ರೆ ಯಾರಾದರೂ ಕನ್ಯಾಪಿತೃಗಳು ಒಂದು ಹೆಣ್ಮಗುನ ಕೊಡ್ತಾರೇನೋ ಅಂತ ಏನೋ ಒಂದು ಆಸೆ, ಭ್ರಾಂತಿ. ನಿಷ್ಕಾರಣಂ ಷಡಂಗೋ ಷಡಂಗೋ ವೇದೋ ಅಧ್ಯೇತವ್ಯ ಜ್ಞೇಯಶ್ಚ ವೇದಾನ್ ವೇದೌ ವೇದಂಬ. ನೀವು ಯಾಕೆ ಅಂತ ಕೇಳಬೇಡಿ, ಏನು ಪ್ರವರ ಹೇಳ್ತೀರಿ ನೀವು? ಅಭಿವಾದಯೇ ಭಾರ್ಗವ ವೈತಹವ್ಯ ಸಾವೇದಸ, ಮೂರು ಜನ ಋಷಿಗಳ ಹೆಸರನ್ನು ದಿನ ಬೆಳಗ್ಗೆ ಸಾಯಂಕಾಲ ಎರಡೆರಡು ಸರಿ ಹೇಳ್ತೀಯಲ್ಲ, ನಾಚಿಕೆ ಆಗಬೇಕು. ಎಂತೆಂಥ ಪರಂಪರೆ ನಮ್ಮದು. ತ್ರಯಾಋಷೇಯ ಪ್ರವರಾನ್ವಿತ ವಧೂಲ ಗೋತ್ರ ಆಪಸ್ತಂಭ ಸೂತ್ರ, ಅದು ಬೇರೆ. ಅಶ್ವಲಾಯನ ಸೂತ್ರ ಹೇಳ್ತೀರಿ, ಯಜುಶಾಖಾಧ್ಯಾಯಿ ಬೇಡ, ಋಕ್ಷಾಖಾಧ್ಯಾಯಿ, ಸಾಮಶಾಖಾಧ್ಯಾಯಿ, ದಿನ ಬೆಳಗ್ಗೆ ಸಾಯಂಕಾಲ ಹೇಳಬೇಕು ಕಣೋ ಮಗು ಅಂತ ಸಣ್ಣ ಮಗುಗೆ ನಾವು ಕಳಿಸ್ತೀವಿ. ಆದರೆ ಏನೇ ಮಗುನ ಒಂಚೂರು ದಿನಕ್ಕೊಂದು ಅರ್ಧ ಗಂಟೆ ಎಲ್ಲಾದರೂ ಒಂಚೂರು ಮಂತ್ರ ಹೇಳಿಸ್ಕೊಂಡು ಬರಲ್ಲ, ಸುಮ್ಮನೆ ಇರ್ರಿ, ಅದಕ್ಕೆ ಹೋಮ್ವರ್ಕು ಬಡ್ಕೊಂಡು ಸಾಯ್ತವೆ ಆ ಟೀಚರ್ಗಳು, ಸುಮ್ಮನೆ ಇರ್ರಿ, ಎಲ್ಲೂ ಕರ್ಕೊಂಡು ಹೋಗ್ಬೇಡಿ, ಆ ಮಗು ಏನನ್ನೂ ಕಲಿಯೋಲ್ಲ ರೀ, ಅನ್ಯಾಯ ಹೊಟ್ಟೆ ಹುರಿದು ಹೋಗುತ್ತೆ. ಇಂಥ ಪರಂಪರೆಗೆ ಗುರುಕುಲಕ್ಕೆ ಕಳಿಸಿರ್ತಕ್ಕಂಥ ತಾಯಿ ತಂದೆರನ್ನು ನಾನು ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತೇನೆ. ಪ್ರತಿಯೊಬ್ಬರೂ ಕೂಡ ಗಂಡ ಹೆಂಡತಿ ಮದುವೆ ಆದ ದಿವಸ ರಾತ್ರಿ ಸಂಕಲ್ಪ ಮಾಡಬೇಕು, ಇಂಥ ಮಹಾತ್ಮನನ್ನು ಕೊಡು ನನಗೆ, ಸುಮ್ಮನೆ ಯಾವುದೋ ಒಂದು ಬೀದಿಲಿ ಹೋಗುವಂಥ ಹಂದಿಗಳಿಗೆ ಜನ್ಮ ಕೊಡೋ ಅಗತ್ಯ ಇಲ್ಲ. ಪರಮಾತ್ಮನನ್ನು ಕಾಣುವಂಥದ್ದು ಈ ವೇದವಿದ್ಯೆ. ಅವನ ನಿಟ್ಟುಸಿರು, ಅವನ ನಿಶ್ವಾಸಗಳು, ಪರಮಾತ್ಮನ ನಿಶ್ವಾಸಗಳೇ ವೇದಗಳು. ಅಂಥ ವೇದವನ್ನು ಹೇಳೋ ಬಾಯನ್ನು ಕೊಡ್ತಕ್ಕಂಥ ಮಗನನ್ನು ನನಗೆ ಕೊಡು. ಆ ಗಂಡ ತನ್ನ ಬಂದಿರತಕ್ಕಂತಹ ಆ ಜೀವನಿಗೆ ಒಳ್ಳೆಯ ಕ್ಷೇತ್ರವನ್ನು, ಜಾಗವನ್ನು ಹುಡುಕ್ತಾ ಇದ್ದಾಗ ನನ್ನ ಗರ್ಭಕ್ಕೆ ಕಳಿಸು ಅಂತ ಹೇಳಿ ವೇದಾಧ್ಯಯನ ಮಾಡಿರ್ತಕ್ಕಂಥವನನ್ನು ಪತಿಯಾಗಿ ಪಡೆಯೋದಕ್ಕೆ ಒಂದು ಭಾಗ್ಯ ಬೇಕು ಅಂತ ಹೇಳಿಬಿಟ್ಟು ಅಂತ ಮುಂದಕ್ಕೆ ಬರಬೇಕು ಹೆಣ್ಣುಮಕ್ಕಳು. ಆಗ ನಿಮ್ಮ ಗರ್ಭ ಅಂತಕ್ಕಂಥ ಪವಿತ್ರದ ದೇವಾಲಯದಲ್ಲಿ ಪರಮಾತ್ಮ ಬಂದು ಕೂತ್ಕೊಳ್ತಾನೆ ವಿನ ಯಾವುದೋ ಹೊಲಸು ಜೀವಗಳು ಬರೋದಿಲ್ಲ ರೀ. ಇದು ಸಂಕಲ್ಪ ಮದುವೆ ದಿವಸ ರಾತ್ರಿ ಮಾಡಬೇಕು. ಮಕ್ಕಳು ಅನ್ನೋದು ಉದ್ದೇಶವಾಗಬೇಕೇ ವಿನ ಪರಿಣಾಮ ಆಗಬಾರ್ದು. ಗೊತ್ತಾಯ್ತಾ ವ್ಯತ್ಯಾಸ ಏನು ಅಂತ? ಪರಿಣಾಮ ಸೇರಿದ್ರಿಂದ ಯಾವುದೋ ಒಂದು ಹುಟ್ಟುತ್ತಲ್ಲ, ಅದು ಉದ್ದೇಶ. ಅಂದರೆ ಯಾವುದನ್ನು ಸಂಕಲ್ಪ ಮಾಡಿರ್ತೀರೋ ಅದೇ ಹುಟ್ಟೋದಕ್ಕೆ ಯಾವುದು ಹುಟ್ಟಬೇಕು? ಆ ಪರಮಾತ್ಮ ಹುಡುಕ್ತಾನಂತೆ.
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಕೊಳೆ, ಕಸ ಎಲ್ಲ ತುಂಬಿಕೊಂಡಿರೋ ಜಾಗಕ್ಕೆ ಅವನು ಬರೋ ಕಷ್ಟ ರೀ. ನಮ್ಮ ಹೃದಯಕ್ಕೆ ಹೆಸರು ಹೃದಯ ಆಯತಿ ಅಂತ. ನಮ್ಮ ಹೃದಯಕ್ಕೆ ಅವನು ಬಂದು ಕೂತ್ಕೊಳ್ತಾನೆ, ಕೂತ್ಕೊಳ್ಳೋಕೆ ಜಾಗ ಹುಡುಕ್ತಾನಂತೆ. ಇಷ್ಟು ಕೊಳೆ ಇಟ್ಕೊಂಡಿರೋ ಜಾಗಕ್ಕೆ ಅವನು ಬರೋದಿಲ್ಲ ಅಂತೇಳಿ. ಅವನು, ಅಪ್ಪ ನೀನೇ ನನ್ನ ಗರ್ಭಕ್ಕೆ ಬರಬೇಕು, ನೀನೇ ನನ್ನನ್ನು ಉದ್ಧಾರ ಮಾಡಬೇಕು ಅಂತ ಹೇಳಿ ಯಾವ ದೇವಕಿ ಪ್ರಾರ್ಥನೆ ಮಾಡಿದ್ಲೋ, ಯಾವ ಯಶೋದೆ ಪ್ರಾರ್ಥನೆ ಮಾಡಿದ್ಲೋ, ಯಾವ ಕೌಸಲ್ಯ ಪ್ರಾರ್ಥನೆ ಮಾಡಿದರೋ, ಕಶ್ಯಪ ದೇವಹೂತಿಯವರು ಏನು ತಪಸ್ಸು ಮಾಡಿದರೋ ಅಂಥ ತಪಸ್ಸನ್ನು ಮಾಡಿ ಅಂಥ ಮಕ್ಕಳನ್ನು ಹುಡುಕಬೇಕು, ಪಡಿಬೇಕು. ಯಾಕೆ ಎಲ್ಲರ ಮನೇಲೂ ಅಂಥ ಪರಮಹಂಸರು ಹುಟ್ಟೋದಿಲ್ಲ? ಇಂಥ ಮಹಾತ್ಮರು ಯಾಕೆ ಹುಟ್ಟೋದಿಲ್ಲ ಎಲ್ಲರ ಮನೇಲೂ? ಯಾಕೆಂದರೆ ನಮಗಂಥ ಉದ್ದೇಶವೇ ಇಲ್ಲ, ನಮಗದರ ಆಸಕ್ತಿನೇ ಇಲ್ಲ. ಯಾವುದೋ ಒಂದು ಸೇರಿದ್ದಕ್ಕೆ ಹುಟ್ಟುತ್ತಲ್ಲ, ಬೆಳೆದಷ್ಟಾಯಿತು, ಹೇಗಾದರೂ ಇರಲಿ ಆ ಮೋಹ ನೋಡಬೇಕ್ರಿ ಆ ಮಕ್ಕಳ ಮೇಲೆ. ಯಾಕೆ ನಾವೇ ಪಡೆದಿದ್ದ ಮಕ್ಕಳು ಅಂಥೇಳಿ ಅಂತ. ಆದ್ದರಿಂದ ಬಂಧುಗಳೇ, ನನಗೆ 20 ನಿಮಿಷ ಕಾಲ ಕೊಟ್ಟಿದ್ದಾರೆ, ಬಹುಶಃ ಆಗ್ತಾ ಬಂತು ಅಂತ ನಾನು ಅಂದ್ಕೊಳ್ತೇನೆ. ಒಂದೆರಡು ನಿಮಿಷ ಇದ್ದಿರಬಹುದು. ಒಬ್ಬರು ಅತಿಥಿಗಳು ತಡವಾಗಿ ಬಂದ್ರಂತೆ, ಇಂಗ್ಲೀಷ್ನಲ್ಲಿ ಕೇಳ್ದ ಅವನು, convener come on, where is your secretary? Secretary ಬಂದ, how long I have to speak ಅಂತ ಕೇಳ್ದ, ಎಷ್ಟೊತ್ತು ಮಾತಾಡಬೇಕು ಅಂತ ಹೇಳಿ ಅಂತ. ಅದಕ್ಕೆ ಅವನಿದ್ದವನು, you can take your own time, you can speak your own time. ಆಮೇಲೆ our people will sit for 20 minutes. ನಮ್ಮ ಜನ 20 ನಿಮಿಷ ಕೂತ್ಕೋತಾರೆ, ನೀ ಎಷ್ಟೊತ್ತು ಬೇಕಾದರೂ ಮಾತಾಡು ಅಂತ. ಖಾಲಿ ಜಾಗಕ್ಕೆ ಮಾತಾಡೋಕೆ ಬರೋದಿಲ್ಲ. ಆದರೆ ಇಂಥ ಒಂದು ಮಹಾತ್ಮರ ಸಭೆಗೆ ಸ್ತ್ರೀಲಿಂಗದ ಸಭಾ ಅಲ್ವಾ ಉಮಾಕಾಂತ್ ಭಟ್ರೆ? ಇಲ್ಲದೆ ಹೋಗಿದ್ರೆ ಅದು ಸಭಮ್ಮ ಆಗ್ಬಿಡ್ತಿತ್ತು. ವ್ಯಾಕರಣದಲ್ಲಿ ಒಂದು ನಿಯಮ, ಸಭಾ ಶಬ್ದಕ್ಕೆ ಎಲ್ಲೆಲ್ಲಿ ವಿದ್ಯಾವಂತರು, ಮಹಾತ್ಮರು, ವಿವೇಕಿಗಳು ಇರ್ತಾರೋ ಅದು ಸಭಾ, ಇಲ್ಲ ಅಂದರೆ ಸಭಂ. ಅಯ್ಯೋ ಅಷ್ಟು ಮಂಗಗಳಿದ್ವಲ್ಲ ಅಂತ ಮರ್ಕಟ ಸಭಂ. ಅದು ಮನುಷ್ಯರ ಸಭೆ ಇದೆಯಲ್ಲ, ಇದು ಸಭಾ ಅಂತ ಆಕಾರದ ಸ್ತ್ರೀಲಿಂಗ ಶಬ್ದ. ಇಂಥ ವಿದ್ವಾಂಸರ, ಜ್ಞಾನಿಗಳ ತಿಳುವಳಿಕೆ ಇರ್ತಕ್ಕಂಥ, ಪರಿಪಕ್ವವಾಗಿರ್ತಕ್ಕಂಥ, ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಉಮಾಕಾಂತ್ ಭಟ್ರಂಥ ವಿದ್ವಾಂಸರು ಎಲ್ಲೆಲ್ಲರೂ ಆರಾಧಿಸ್ತಾ ಇದ್ದೀರಿ. ಅಂಥ ಸಭೆಯಲ್ಲಿ ಏನೂ ಗೊತ್ತಿಲ್ಲದ, ಹೇಗೆ ಅಂದರೆ ಯದಾ ಕಿಂಚಿಜ್ಞೋಹಂ ದ್ವಿಪ ಇವ ಮದಾಂಧ ಸಮಭವಂ ಅಂತ. ನನಗೊಂದು ಚೂರು ಚೂರು ಗೊತ್ತಾಯಿತು ಅಂದ ತಕ್ಷಣ ನನಗೆ ಮದ್ದಾನೆ ಥರ ಓಡಾಡೋಕ್ಕೆ ಶುರು ಮಾಡ್ತೀನಿ. ಆಗ ನೋಡಿರ್ತಾರೆ ಯಾರೋ, ಇವನು ಭಾಳ ತಿರ್ಕೊಂಡಿರಬಹುದು ಅಂತ ಹೇಳಿ ಅಂತ. ನನಗೆ ಗೊತ್ತಾಗತ್ತೆ, ಯದಾ ಕಿಂಚಿತ್ ಕಿಂಚಿತ್ ಅವಗತಂ ಬುಧಜನ ಸಕಾಶಾದ ಅವಗತಂ. ಈ ತಿಳಿದವರ ಜೊತೆ ಓಡಾಡೋಕ್ಕೆ ಶುರು ಮಾಡಿದ್ಮೇಲೆ ನಂಗೆ ಗೊತ್ತಾಯಿತು ನನಗೇನೂ ಗೊತ್ತಿಲ್ಲ ಅಂತ. ತದಾ ಮೂರ್ಖೋಸ್ಮೀತಿ ಜ್ವರ ಇವ ಮದೋಮೇ ವ್ಯಪಗತಃ. ಇಂಥ ದೊಡ್ಡ ದೊಡ್ಡ ವಿದ್ವಾಂಸರ ಮುಂದೆ ನಿಂತ್ಕೊಂಡು ನಾನು ಮಾತಾಡೋ ಅಂದರೆ ನಾನು ಮಾತಾಡೋದು ಲೌಕಿಕವನ್ನೇ, ತುಂಬ ಶಾಸ್ತ್ರವನ್ನೆಲ್ಲ ಮಾತಾಡೋಕ್ಕಾಗೋದಿಲ್ಲ. ಈ ವೇದ ವಿದ್ಯೆಯನ್ನು ಕಲ್ತರೆ ಮುಂದೇನು ಅಂತ ಪ್ರಶ್ನೆ. ನಮ್ಮ ವಿದ್ಯಾರ್ಥಿಯೊಬ್ಬರು ಕೇಳಿದರು, ಅದೇ ನನ್ನ ಮಗನ್ನ ನಾನು ಗುರುಕುಲಕ್ಕೆ ಹಾಕಬೇಕು ಅಂತ ಮಾಡ್ಕೊಂಡಿದ್ದೀನಿ ಅಂತ. ಯಾಕೆ ನಿಧಾನ ಮಾಡ್ತಿದ್ದೀರಿ? ಅದೇ ಒಬ್ಬನೇ ಮಗ ಅಲ್ಲ, ಅದರಿಂದಲೇ ಹಾಕ್ಬೇಕ್ರಿ.
ನಾಲ್ಕಾರು ಮಕ್ಕಳಿದ್ದರೆ ಶಾಲೆಗೆ ಕಳಿಸ್ಬಹುದಿತ್ತು, ಒಂದೇ ಮಗುನ ಶಾಲೆಗೆ ಕಳಿಸ್ತೀನಿ ಅಂತೀರಲ್ಲ, ಏನು ಅಲ್ಲ ಎಜುಕೇಷನ್ನು ನೋಡಿ, ಇಂಗ್ಲೀಷಿಂದ ಎಜುಕೇಷನ್ನು. ಹಾಗಾದರೆ ಇವರೆಲ್ಲ ಎಜುಕೇಟೆಡ್ಸ್ ಅಲ್ವಾ? ಇವರಿಗೆ ನಾಗರಿಕತೆ ಬರೋಲ್ವಾ? ಇವರಿಗೆ ನಡವಳಿಕೆ ಗೊತ್ತಿಲ್ವಾ? ಏನು ಗೊತ್ತಿಲ್ಲ ಹೇಳಿ? ಗುರುಕುಲ ಏನನ್ನು ಕಲಿಸೋಲ್ಲ ಹೇಳಿ? ಯಾವ ಶಾಲೆಯಲ್ಲಿ ಏನನ್ನು ಕಲಿಸೋಲ್ವೋ ಅದೆಲ್ಲವನ್ನೂ ಕಲಿಸತ್ತೆ. ಒಂದೊಂದು ಮಗುವನ್ನು ಯಾವ ಟೀಚರು ನೋಡೋಕ್ಕಾಗೋದಿಲ್ಲ. 40 ನಿಮಿಷ 35 ನಿಮಿಷದ ತರಗತಿ ಬಿಟ್ಟು ಹೋದ ಕೂಡಲೇ ಆ ಮಕ್ಕಳಿಗೂ ಆ ಟೀಚರ್ಗೂ ಸಂಬಂಧ ಇಲ್ಲ, ಹೌದಾ? ಅದೇ ಮುಂದಿನ ತರಗತಿಯವರು ಬಂದು ನೋಡಬೇಕು. ಅಷ್ಟೂ 50 ಮಕ್ಕಳನ್ನು ಹೇಗ್ರಿ ನಿಗಾ ಮಾಡ್ತಾರೆ? ಆದರೆ ಗುರುಕುಲದ ಒಬ್ಬ ಮಂಜುನಾಥ್ ಭಟ್ರಂಥ ಅಧ್ಯಾಪಕರು 10 ಮಕ್ಕಳನ್ನು ನೋಡ್ತಾ ಇರ್ತಾರೆ, 24/7 ನೋಡ್ತಾರೆ. ನಿಮಗೆ ಗೊತ್ತೇ ಆಗ್ತಿಲ್ಲ ಆ ಮೊಬೈಲನ್ನು ಇಟ್ಕೊಂಡು ಮಗು ರೂಮ್ ಸೇರಿ ಏನು ಮಾಡುತ್ತೆ ಅಂತ. ಯಾವ ಗುರುಕುಲದಲ್ಲೂ ಕೂಡ ಮೊಬೈಲ್ಗಳನ್ನು ಕೊಡೋದಿಲ್ಲ. 1 ಗಂಟೆ ಮಾತ್ರ ಅಮ್ಮನ ಹತ್ರ ಮಾತಾಡು ಅಂತ ಹೇಳಿ ಕಳಿಸ್ತಾರೆ. ನನ್ನ ಮಗನ ಗುರುಕುಲಕ್ಕೆ ಇಲ್ಲ, ಕಾರವಾರದ ಗುರುಕುಲಕ್ಕೆ ಕಳಿಸ್ದೆ. ಏನ್ರಿ ಒಬ್ಬನೇ ಮಗ, ಶಿಕ್ಷಣ ಇಲ್ವಾ ಅಂತ. ನನ್ನ ಮಗನ ನೋಡಿ ಈಗ ಬೆಂಗಳೂರಿನಲ್ಲಿ ಅವ್ನು ಬೆಂಗಳೂರನ್ನೇ ಆಳ್ತಾ ಇದ್ದಾನೆ. ಯಾಕೆ ಶಿಕ್ಷಣ ಅಲ್ವಾ ಅದು? ನಿಜವಾದ ಶಿಕ್ಷಣ ಇದೆ. ಯಾವ ವಿದ್ಯಾ? ಸಾವಿ ಮುಕ್ತ. ಯಾವ ವಿದ್ಯೆಯನ್ನು ಕಲಿತರೆ ಮುಕ್ತಿಗೆ ದಾರಿ ಸಿಗತ್ತೋ, ಎಲ್ಲರೂ ಕುಲವೇ ಉದ್ಧಾರವಾಗುತ್ತೋ ಅಂಥ ವಿದ್ಯೆಯನ್ನು ಬಿಟ್ಟು ಆ ಒಂದು ಕೆಲಸ ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ನಾಳೆ ಅವನು ಓದಿ ಉದ್ಯೋಗಕ್ಕೆ ಸೇರಿದ ಮೇಲೆ ವಿವಾಹವಾಗುತ್ತೋ ಇಲ್ಲೋ ಗೊತ್ತಿಲ್ಲ, ವಿವಾಹವಾದ ಮೇಲೆ ಇಲ್ಲೇ ಇರ್ತಾನೋ ಗೊತ್ತಿಲ್ಲ, ವಿದೇಶದಿಂದ ಸೊತ್ತಾಗಲೂ ಬರದೇ ಹೋದ್ಮೇಲೆ ಅಂಥ ವಿದ್ಯೆಗೆ ಬೆಂಕಿ ಹಾಕಬೇಕು. ಯಾತಕ್ರಿ ಬೇಕು ಆ ವಿದ್ಯೆ? ಮೊನ್ನೆ ಒಬ್ಬ ಮಹಾರಾಷ್ಟ್ರದ, ನಮ್ಮ ಕರ್ನಾಟಕದ ತುದಿಯಲ್ಲಿದ್ದಂತಹ ಬ್ರಾಹ್ಮಣ ಶರೀರ ಸತ್ತು ಬಿದ್ದಿದೆ. ಹೆಣ್ಣುಮಗಳು ಹೇಳ್ತಾಳಂತೆ, ಅವನಿಗೂ ನಮಗೂ ಯಾವ ಸಂಬಂಧನೂ ಇಲ್ಲ, ತೊಗೊಂಡೋಗಿ ಬಿಸಾಕ್ ಬನ್ನಿ ಅಂತ ಹೇಳಿದ್ದ. ನಾಚಿಗೇಡು. ಇಂಥ ಒಂದು ರಕ್ತದಲ್ಲಿ ಒಂದು ಉತ್ತಮವಾದಂತಹ ಸುಸಂಸ್ಕೃತ ಮನೆತನಗಳಲ್ಲಿ ನಾವು ಬಂದು ಶರೀರದ ಬೆಲೆಯನ್ನು ತಿಳ್ಕೊಳ್ಳಿಲ್ಲ, ತಂದೆ ತಾಯಿ ಬೆಲೆ ತಿಳ್ಕೊಳ್ಳಿಲ್ಲ, ಓದಿದ್ವಿ, ಹಣ ಬಂತು, ಗೌರವ ಸಿಕ್ತು, ಹಾರು ಹೋದ್ವಿ, ಅವರು ಸತ್ತಾದರೂ ಹೋಗಲಿ, ಏನಾದರೂ ಹಾಕ್ಕೊಂಡು ಹೋಗಲಿ. ಈ ಒಂದು ಸ್ಥಿತಿಗೆ ಆ ಮಕ್ಕಳನ್ನು ಈ ವಿದ್ಯಾಭ್ಯಾಸನೇ ಕೊಡಿಸಿ ಅವನೆಲ್ಲೋ ಸುಖವಾಗಿ ಬದುಕೊಳ್ತಾನೆ. ಆದ್ದರಿಂದ ಒಂದು ನನ್ನ ಪ್ರಾರ್ಥನೆ ಹೀಗಿದೆ, ಕನಿಷ್ಠ 5 ವರ್ಷಗಳ ಕಾಲ ನೀವು ದೊಡ್ಡ ತ್ಯಾಗ ಅಂತಲೇ ಮಾಡ್ಕೊಳ್ಳಿ, ಪರವಾಗಿಲ್ಲ, ಆ ಮಗುವನ್ನು ಇಂಥ ಗುರುಕುಲದಲ್ಲಿ ಕಳಿಸಿ ಈ ತರಹ ಒಂದು ಪ್ರಶಸ್ತಿ ಬರಲಿ. ಏನ್ರಿ ನೋಡಿ, ಆ ಶಾಲೆಗಳನ್ನು ನೋಡಿದರೆ ಎಷ್ಟು ಸಂತೋಷ ಆಗುತ್ತೆ. ಯಾವ ಮಗು, ನನ್ನ ಮಗು SSLC ಮಾಡಿ ಬಂದಂತ ಯಾರಾದರೂ ಈ ಥರ ಶಾಲೆ ಓದಿಸಿದಾರಾ? PUCಗೆ ಹೊತ್ತಿಸಿದಾರಾ? ಡಿಗ್ರಿಗೆ ಹೊತ್ತಿಸಿದಾರಾ? ಮಾಸ್ಟರ್ ಡಿಗ್ರಿಗೆ ಹೊತ್ತಿಸ್ಯಾರಾ? PhDಗೂ ಹೊತ್ತಿಸಿಲ್ಲ. ನನಗೆ ಹೊತ್ತಿಸಿರೋದು ನನಗೆ ಈ PhDಗಲ್ಲ, ಇದನ್ನೇನೋ ಒಂದು ಸ್ವಲ್ಪ ಮಾಡ್ಕೊಂಡಿದ್ದೀನಿ ಅಂತ. ಆದ್ದರಿಂದ ಗೌರವ ಇದೆ, ಜೀವನ ಇದೆ, ಜನ್ಮ ಸಾರ್ಥಕ ಇದೆ. ಆದ್ದರಿಂದ ಗುರುಕುಲವೇ ನಮ್ಮ ಸಂಸ್ಕೃತಿ, ಗುರುಕುಲವೇ ನಮ್ಮ ಶಿಕ್ಷಣ. ಅದನ್ನೇ ನಾವು ಪ್ರತಿಜ್ಞೆ ಮಾಡಿ ಅದಕ್ಕೆ ಕಳಿಸೋ ಹಾಗಾಗೋಣ. 1000 ಜನ 1000 ತರಹ ಹೇಳಿ ನಮ್ಮದೊಂದು ನಿಶ್ಚಯ ಇದೆ, ನಾವು ಬ್ರಾಹ್ಮಣರಾಗಿದ್ದೇವೆ. ಇನ್ನೊಂದು ಮೂಮೆಂಟ್ ಶುರುವಾಗಿದೆ, ನೀವು ಯೂಟ್ಯೂಬ್ಗಳಲ್ಲಿ ನೋಡ್ತಿರಬಹುದು. ಅಯೋಗ್ಯರು ತಮಿಳುನಾಡಿನಿಂದ ಕೊಡ್ತಾ ಇದ್ದಾರೆ ಅಹವಾಲನ್ನು, ಒಂದು ಚಾಲೆಂಜ್ ಕೊಡ್ತಾ ಇದ್ದಾರೆ. ಅದಕ್ಕೆ ಕರ್ನಾಟಕದ ಮಂತ್ರಿಗಳೆಲ್ಲ ಒತ್ತುತ್ತಾ ಇದ್ದಾರೆ ತಮ್ಮ ಸಹಿಯನ್ನು. ಈ ಒಂದು ಸನಾತನ ಧರ್ಮ ಸರ್ವನಾಶವಾಗಿ ಹೋಗಬೇಕು ಅಂತ ಹೇಳಿ ಅಂತ ಒಪ್ತೀರೇನು? ಖಂಡಿತ ಒಪ್ಪಲ್ಲ. ಹಾಗಾದರೆ ನಮ್ಮ ಬ್ರಾಹ್ಮಣ್ಯ ಶಕ್ತಿ ಏನು ಅಂತ ತೋರಿಸ್ಬೇಕು. ಬ್ರಹ್ಮಕ್ಷತ್ರ ಎರಡು ಶಕ್ತಿ ಸೇರಿದರೆ ಯಾವ ಸ್ಟಾಲಿನ್ನು ಏನನ್ನೂ ಮಾಡೋಕ್ಕಾಗೋಲ್ಲ. ಎಂಥ ಉದಯನಿಧಿ ಅಸ್ತನಿಧಿ ಆಗತ್ತೆ. ಅವ್ರು ಯಾರೂ ಮೇಲಕ್ಕೆ ಬರೋಕ್ಕೆ ಸಾಧ್ಯತೆ ಇಲ್ಲ. ನಾವು ಕೂಡ ಸರಿಯಾಗಿ ಅಧ್ಯಯನವನ್ನು ಮಾಡಿ, ಸುಸ್ವರವಾಗಿ ಚೆನ್ನಾಗಿ ಅಧ್ಯಯನವನ್ನು ಮಾಡಿ, ಬ್ರಹ್ಮಯಜ್ಞದಲ್ಲಿ ಪ್ರತಿನಿತ್ಯವೂ ಬ್ರಹ್ಮಯಜ್ಞೇನ ಯಕ್ಷ್ಯಮಾಣ ಅಂತ ಹೇಳ್ತಾ 50 50 ಹನಸು ಪ್ರತಿನಿತ್ಯ ಬ್ರಹ್ಮಯಜ್ಞದಲ್ಲಿ ಅಧ್ಯಯನ ಮಾಡಿಕೊಂಡು ಯಾವ ಮಂತ್ರದಿಂದ ಯಾವ ದೇವತೆ ನಮಗೆ ನಮ್ಮ ವಶಕ್ಕೆ ಬರ್ತಾನೋ ಅಷ್ಟರ ಮಟ್ಟಿಗೆ ಸಾಧನೆಯನ್ನು ತಪಸ್ಸನ್ನು ಮಾಡೋದು. ಎಲ್ಲೆಲ್ಲಿ ನಿಮಗೆ ಸಂಕಲ್ಪ ಮಾಡುವ ಸಂದರ್ಭ ಬರುತ್ತೋ, ಸಮೂಹಕ್ಕೋಸ್ಕರವಾಗಿ ಸಂಕಲ್ಪ ಮಾಡ್ತೀರೋ ಅಂಥ ಸಂದರ್ಭದಲ್ಲೆಲ್ಲ ಸನಾತನ ಧರ್ಮಸ್ಯ ಉಚ್ಛ್ರಾಯ ಸ್ಥಿತಿ ಪ್ರಾಪ್ತ್ಯರ್ಥಂ ನೀಚಾನಾಂ ಧರ್ಮ ವಿರೋಧಿನಾಂ ಮೂಲೋತ್ಪಾಟನಾರ್ಥಂ ಈತಂ ಕರ್ಮ ಕರಿಷಿ ಅಂತ ಸಂಕಲ್ಪ ಮಾಡೋಣ. ಇಡೀ ರಾಷ್ಟ್ರ ವಿಶ್ವಗುರುವಾಗತ್ತೆ. ಇಂಥ ಗುರುಕುಲಗಳು ಸಾವಿರಾರು ಆಗಬೇಕು. ನೀವೆಲ್ಲರೂ ಕೂಡ ಗುರುಕುಲಕ್ಕೆ ಕಳಿಸುವಂಥ ಮಕ್ಕಳನ್ನು ಪಡಿಬೇಕು. ಇದು ನನ್ನ ಎರಡು ವಾಕ್ಪುಷ್ಪ ಗುರುಚರಣಕ್ಕೆ. ನಮಸ್ಕಾರ.